ಕನ್ನಡದ ವರ್ಣಮಾಲೆಯ ಮಹಾಪ್ರಾಣಾಕ್ಷರವಾದಂತಹ ಖ ಅಕ್ಷರದ ಐವತ್ತು ಕನ್ನಡ ಪದಗಳು. ಖಡ್ಗ, ಖಜಾನೆ, ಖರ್ಜೂರ, ಖಗ, ಖನಿಜ, ಖಂಡನೆ, ಖಂಡಿ, ಖಂಡಿತ, ಖಚಿತ, ಖಂಡುಗ, ಖಗೋಳ, ಖಚರ, ಖಜಾಂಚಿ, ಕಡಖಂಡಿತ, ಕತಿ, ಖಡ್ಗ ಖಡ್ಗಿ, ಕತಿ, ಖದಿರ, ಖದೀಮ, ಖದ್ದರ, ಖನನ, ಖಬರು, ಖಯ, ಖರ, ಖರೀದಿ, ಖಲೀಫ, ಕರೆ, ಖರ್ಚು, ಕರ್ಪರ, ಕಲಾ, ಖರೀದಿ, ಖನಿ, ಖ್ಯಾತ, ಖಿನ್ನತೆ, ಖಾರ, ಖಾಲಿ, ಋಷಿ ಸಾರಿ ಖುಷಿ, ಖುದ್ದಾಗಿ, ಖುದ್ದು, ಖುದ್ದಾಗಿ. ಖಾಲಿ ಬಿಟ್ಟ ಸ್ಥಳ, ಖಾತ್ರಿ, ಖಳನಾಯಕ, ಕರೆ, ಖಂಜರ, ಖೀರ, ಖೆಡ್ಡ, ಕೇಡಿ, ಕೈದಿ, ಕೋಡಿ.